Pratap Simha, ಈಗ ಅಂಡರ್ಸ್ಟ್ಯಾಂಡ್ ರಾಜಕಾರಣ ಜಾಸ್ತಿ ಆಗ್ತಿದೆ ಎಲ್ಲ ಪಕ್ಷದಲ್ಲಿ.
ಹಿರಿಯರ ನಡುವೆ ಒಪ್ಪಂದ ಇದೆ, ಕುಟುಂಬ ರಾಜಕಾರಣ ಇದೆ ಅಂತ.
ಪ್ರತಾಪ್ ಸಿಂಹ ಬಹಳ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಅಂಡರ್ಸ್ಟ್ಯಾಂಡಿಂಗ್ ರಾಜಕಾರಣ ಜಾಸ್ತಿ ಆಗ್ತಿದೆ, ಯಾವುದೇ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ.
ಈಗ ಅವರಿಗೆ ಕೇಳ್ಬೇಕು ನೀವು, ಯಾರು ಅಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಯಾರು ಮಾಡಿದ್ದಾರೆ, ಯಾರೆಲ್ಲ, ಯಾರು ಯಾರ ಪಕ್ಷದಲ್ಲಿ ಯಾವ ಒಳ ಒಪ್ಪಂದ ಇದೆ ಅವ್ರು ಹೇಳಿರೋದು.
ಎಲ್ಲ ಪಾರ್ಟಿಯಲ್ಲಿ.
ನನ್ನ ಹತ್ರ ಯಾವ ಮಾಹಿತಿನೂ ಇಲ್ಲ ಆ ಥರ. ಮತ್ತು ಅವ್ರು ಅಲಿಗೇಷನ್ ಮಾಡಿದ್ರೆ ಅವರಿಗೆ ಕೇಳ್ಬೇಕು. ನನ್ನ ಹತ್ರ ಆ ಥರದ್ದು ಏನೂ ಮಾಹಿತಿ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ಭಾಳಷ್ಟು ಚರ್ಚೆ ಮಾಡ್ಬೋದು. ಡೆವಲಪ್ಮೆಂಟ್ ವಿಚಾರದಲ್ಲಿ ಚರ್ಚೆ ಮಾಡೋಣ ಅಂದರೆ ಭಾಳ ಮಾಡೋಣ ಅಂತ, ಏನು ಬೇಕಾದ್ದು ಚರ್ಚೆ ಮಾಡೋಕೆ ರೆಡಿ ಇದ್ದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ನಾವು ಅದಕ್ಕೆ ಉತ್ತರ ಕೊಡೋಣ. ಡೆವಲಪ್ಮೆಂಟ್ ಅಂದ್ರೆ ಏನು? ಇಂಥ ಪರ್ಟಿಕ್ಯುಲರ್ ಕೆಲಸನ, ಏನು ಇಲಾಖೆನಾ, ಏನು ಸರ್ಕಾರನ, ಇಡೀ ದೇಶನ? ಡೆವಲಪ್ಮೆಂಟ್ ಅಂದ್ರೆ ಏನು? ಯಾವ್ದು ಇಲಾಖೆ ವಾರ, ಏನು ರಸ್ತೆ ವಾರ?
ರಾಜ್ಯದಲ್ಲಿ, ಓವರಾಲ್ ರಾಜ್ಯದಲ್ಲಿ ಯಾವ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ ಅಂತ.
ಅಲ್ಲ, ಅದೇ ಓವರಾಲ್ ಅಂದ್ರೆ ಮಾಡ್ರಿ, ಮತ್ತೆ ಇಡೀ ದೇಶದಲ್ಲಿ ಓವರಾಲ್ ಇಲ್ಲಲ್ಲ. ಹಂಗಂದ್ರೆ ಹಂಗೆ ಹೇಳ್ಕಂತ ನಾನು ಹೇಳ್ಬಿಡ್ಬೋದು. ಓವರಾಲ್ ಅಂತಂದ್ರೆ ಮುಗೀತಲ್ಲ. ಮತ್ತೆ ಓವರಾಲ್ ಎಲ್ಲಿ ಇಂಪ್ರೂವ್ ಹಂಗೆ ಹೇಳ್ಬಿಟ್ರೆ ಮುಗೀತಲ್ಲ. ಈ ಥರದ್ದು ನಾವು ಹೆಂಗೆ ಉತ್ತರ ಕೊಡೋದು? ಅವ್ರಿಗೆ ನೀವು ಕೇಳ್ರಿ, ಓವರಾಲ್ ಅಂದ್ರೆ ಏನು ಸರ್ ಅಂತ ನೀವು ಅವ್ರಿಗೆ ಕೇಳ್ರಿ.